ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರದಲ್ಲಿ ತಡರಾತ್ರಿ ದರೋಡೆಕೋರರ ಆತಂಕ ಹೆಚ್ಚಾಗಿದೆ. ಕೆಜಿಎಫ್ ನಗರದ ಸ್ವರ್ಣನಗರ ಬಡಾವಣೆಯ ಆರನೇ ಕ್ರಾಸ್ನಲ್ಲಿ ಐದಕ್ಕೂ ಹೆಚ್ಚು ಮುಸುಕುದಾರಿಗಳು ರಾಡ್ ಹಾಗೂ ಹೈಡ್ರಾಲಿಕ್ ಕಟ್ಟರ್ಗಳನ್ನ ಇರಿಸಿಕೊಂಡು ಮನೆ ದರೋಡೆಗೆ ವಿಫಲ ಯತ್ನ ನಡೆಸಿರುವ ಘಟನೆ ಬೆಳಕಿಗೆ ಬಂದಿದೆ. ಇಲ್ಲಿನ ನಿವಾಸಿಯಾದ ಪ್ರಸನ್ನ ಎಂಬುವವರ ಅ, ನೆಲ ಮಾಳಿಗೆಗಳಲ್ಲಿ ಎಲ್ಲರೂ ಮಲಗಿರುವ ವೇಳೆ ಕಿಟಕಿಯ ಮೂರು ರಾಡ್ಗಳನ್ನ ಅ, ಗ್ಯಾಸ್ ಕಟ್ಟರ್ಗಳ ಸಹಾಯದಿಂದ ಮುರಿದಿದ್ದು ಮನೆ ಪ್ರವೇಶಿಸಲು ಮುಂದಾಗಿದ್ದಾರೆ. ಕೂಡಲೇ ಇದನ್ನ ಗಮನಿಸಿದ ಮಾಲೀಕ ಪ್ರಸನ್ನ ಅವರು ಎಚ್ಚರಿಸಿದಾಗ ಸ್ಥಳೀಯರಿಂದ ದರೋಡೆಕೋರರು ಪರಾರಿಯಾಗಿದ್ದಾರೆ. ಇನ್ನು ದರೋಡೆಕೋರರ ಈ ಎಲ್ಲಾ ದೃಶ್ಯಗಳು ಅಕ್ಕಪಕ್ಕದ ಮನೆಯವರ ಬಳಿ ಅಳವಡಿಸಿದ್ದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ದರೋಡೆಕೋರರ ಸಂಚಾರ ಸ್ವರ್ಣನಗರ ಬಡಾವಣೆ ನಿವಾಸಿಗಳ ಆತಂಕ ಹೆಚ್ಚಿಸಿದೆ. ದರೋಡೆಕೋರರು ಮಾರಕಾಸ್ತ್ರಗಳ ಸಮೇತ ಓಡ್ತಾ ಇದ್ದಿದ್ದು, ಕೂಡಲೇ ಪೊಲೀಸರು ಈ ಬಗ್ಗೆ ಕ್ರಮ ವಹಿಸುವಂತೆ ಆಗ್ರಹಿಸಿ ರಾಬರ್ಟ್ ಸನ್ ಪೇಟ್ ಪೊಲೀಸ್ ಠಾಣೆಗೆ ಮನೆ ಮಾಲೀಕ ಪ್ರಸನ್ನ ಅವರು ದೂರು ನೀಡಿದ್ದು, ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. Harshavardhana, N K S T V four news, Kolar.